ನಮಸ್ಕಾರ. ಇವತ್ತು ಯಾವ ಉದ್ದೇಶಕ್ಕೆ ಇವತ್ತು ನಾವು ಸಂಪಾಜೆ, ದಕಾ ಸಂಪಾಜೆ Sullia ತಾಲೂಕಿನ ಒಂದಷ್ಟು ಜನರು ಇವತ್ತು ನಾವಿಲ್ಲಿ ಪ್ರೆಸ್ ಕ್ಲಬ್ಬಿಗೆ ಬಂದು ಯಾವ ಉದ್ದೇಶಕ್ಕೆ ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇದೇ ಡಿಸೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಡೆಯಲಿರುವಂತಹ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ಚುನಾವಣೆಯ ವಿಚಾರವಾಗಿ ನಾವಿವತ್ತು ಇಷ್ಟು ಜನ ಎಲ್ಲರೂ ಜೊತೆಯಾಗಿ ಬಂದರು ಒಂದು ಪ್ರೆಸ್ ಮೀಟ್ ಮಾಡುವಂಥ ಒಂದು ಅನಿವಾರ್ಯವಾದಂಥ ಒಂದು ಸಂದರ್ಭ ಬಂತು. ಅಂದರೆ ವಿಚಾರ ಏನು ಅಂತ ಹೇಳಿದರೆ, ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಅದು ಬಹುಶಃ ಒಂದು ಗ್ರಾಮದ ಅಭಿವೃದ್ಧಿಯ ದೃಷ್ಟಿಯಲ್ಲಿ, ಆ ಗ್ರಾಮದ ಒಂದು ಏಳಿಗೆಯ ದೃಷ್ಟಿಯಲ್ಲಿ ಸಹಕಾರಿ ಕ್ಷೇತ್ರದ ಪಾತ್ರ ಭಾಳಷ್ಟು ಮುಖ್ಯವಾದ್ದು. ಬಹುಶಃ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಿಂದ ಇಲ್ಲಿಗೆ ಗದಗದ ಅಲ್ಲಿ ಶುರುವಾದಂತಹ ಮೊದಲ ಸಹಕಾರಿ ಆಂದೋಲನ ಇವತ್ತಿಗಾಗಲೇ ಇಡೀ ಕರ್ನಾಟಕದಾದ್ಯಂತ ವ್ಯಾಪಕವಾಗಿ ಬೆಳೆದಿದೆ. ಹಾಗೆ ಸಹಕಾರಿ ಕ್ಷೇತ್ರಗಳಲ್ಲಿ ಸಾಕಷ್ಟು ರೀತಿಯ ವಿಚಾರಗಳು ಸಹಕಾರಿ ಸಂಘಗಳಿಂದ ಆಗುವಂತಹ ಅನುಕೂಲದ ಬಗ್ಗೆ ಸಾಕಷ್ಟು ವಿಚಾರಗಳಿದ್ದಾವೆ. ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ವಿಚಾರಗಳಲ್ಲಿ, ಒಂದು ಮದುವೆಯ ವಿಚಾರ ಇರ್ಬೋದು ಅಥವಾ ಒಂದು ಶಿಕ್ಷಣದ ವಿಚಾರ ಇರ್ಬೋದು, ಏನೇ ವಿಚಾರದಲ್ಲೂ ಕೂಡ ಒಂದು ಆರ್ಥಿಕವಾದಂತಹ ಒಂದು ವಿಚಾರ ಬಂದಾಗುವಾಗ ಮೊದಲು ನಮಗೆ ಗ್ರಾಮದಲ್ಲಿ ನೆನಪಾಗುವಂಥದ್ದು ಅದು ಸಹಕಾರಿ ಸಂಘಗಳು. ಹಾಗಾಗಿ ನಮ್ಮ ಗ್ರಾಮದ ಸಹಕಾರಿ ಸಂಘ ಇದೇ ದಿನಾಂಕ ಚುನಾವಣೆಯನ್ನು ಎದುರಿಸಲಿಕ್ಕಿದೆ. ಹಾಗಾಗಿ ನಮ್ಮ ಒಂದು ಸಮನ್ವಯ ಸಹಕಾರಿ ಬಳಗದ ಒಂದು ಹೆಸರಿನಲ್ಲಿ ನಾವು ಒಂದಷ್ಟು ಜನ ಉತ್ಸಾಹಿ ತರುಣರು, ಒಂದಷ್ಟು ತಾಯಂದಿರು ಎಲ್ಲರೂ ಸೇರಿಕೊಂಡು ಈ ಚುನಾವಣೆಯಲ್ಲಿ ನಾವು ನಮ್ಮ ಪಾತ್ರ ಏನು ಮತ್ತು ಸಹಕಾರಿ ಕ್ಷೇತ್ರಕ್ಕೆ ನಾವು ಯಾಕೆ ಧುಮುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಪ್ರೆಸ್ ಮೀಟನ್ನು ಕರೆದಿರುವಂಥದ್ದು. ಹಾಗಾಗಿ ಬಂದಿರುವಂತಹ ಎಲ್ಲ ಪತ್ರಿಕಾ ಪತ್ರಿಕೋದ್ಯಮ ಮಿತ್ರರಿಗೂ ಮೊದಲಾಗಿ ನಮಸ್ಕಾರಗಳು. ಇವತ್ತು ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಅದು ಬಹುಶಃ ನಾವು ನೋಡ್ತಾ ಇರುವ ಹಾಗೆ ಅದು ಒಂದು ರೀತಿಯಲ್ಲಿ ನಿಂತ ನೀರಾಗಿ ಕಾಣ್ತಾ ಉಂಟು. ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಯಾವತ್ತೂ ಹರಿಯುವ ನೀರಾಗಬೇಕು ಅನ್ನುವಂಥ ಚಿಂತನೆ, ಸಾಕಷ್ಟು ಯುವ ಮುಖಗಳು ಅದರಲ್ಲಿ ಬಂದು ಆ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳಾಗಬೇಕು. ಯುವಕರಿರ್ಬೋದು, ಮ ಮಹಿಳೆಯರಿರ್ಬೋದು ಅಥವಾ ಅಬಲ ವರ್ಗದವರಿರ್ಬೋದು, ಇಂಥ ಸಾಕಷ್ಟು ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವಿವತ್ತು ಇಲ್ಲಿ ಸೇರಿರುವಂಥದ್ದು. ಹಾಗಾಗಿ ನಮ್ಮ ಮೂಲ ಉದ್ದೇಶ ಇರುವಂಥದ್ದು ಯುವ ವರ್ಗ ಮತ್ತು ಮಹಿಳಾ ವರ್ಗ ಮತ್ತು ಅಬಲರು ಅಂತ ಏನು ನಾವು ಕರೀತಾ ಇದ್ದೇವೆ.
ಅವರೆಲ್ಲರಿಗೂ ಒಂದು ಸೂಕ್ತ ರೀತಿಯ ಮಾನ್ಯತೆ, ಕಾರ್ಮಿಕ ವರ್ಗ ಅವರೆಲ್ಲರಿಗೂ ಈ ಕ್ಷೇತ್ರದಲ್ಲಿ ಒಂದು ಸೂಕ್ತ ರೀತಿಯ ಮಾನ್ಯತೆ ಮತ್ತು ಹೆಚ್ಚಾಗಿ ಬಹುಶಃ ನಿಂತ ನೀರಾಗಿರುವಂತಹ ಸಹಕಾರಿ ಕ್ಷೇತ್ರ ಹರಿಯುವ ನೀರಾಗಬೇಕು ಅನ್ನುವಂಥ ಒಂದು ಕಲ್ಪನೆಯೊಂದಿಗೆ ನಾವಷ್ಟು ಒಂದಷ್ಟು ಜನ ಇವತ್ತು ಸೇರಿರುವಂಥದ್ದು. ಬಹುಶಃ ಸ ನಮ್ಮ ಸಂಪಾಜೆಯ ವ್ಯವಸಾಯ ಸೇವಾ ಸಹಕಾರಿ ಸಂಘ ಒಂದು ಹತ್ತು ವರ್ಷಗಳಿಂದ ಚುನಾವಣೆಯನ್ನು ಕಂಡಿಲ್ಲ. ಅಂದರೆ ಕಳೆದ ಅವಧಿಯಲ್ಲಿ ಚುನಾವಣೆಯನ್ನು ಕಂಡಿಲ್ಲ. ಅದು ಅದು ಯಾವುದೋ ಒಂದು ರೀತಿಯ ವಿಚಾರದೊಂದಿಗೆ ಅದು ಒಂದು ರೀತಿಯ ಬೋರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ತನ್ನ ಇದನ್ನು ಮಾಡಿಕೊಂಡಿದೆ, ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಅದರ ಹಿಂದಿನ ಚುನಾವಣೆಯನ್ನು ಕಂಡಿತ್ತು ಅಲ್ವಾ?
ಹೌದು.
ಅದರ ಹಿಂದಿನ ಚುನಾವಣೆಯನ್ನು ಅದು ಕಂಡಿತ್ತು. ಹಾಗಾಗಿ ಈ ಭಾಗ ಈ ಬಾರಿ ಆ ಹಳೆಯ ಏನು ಬೋರ್ಡ್ ಇದೆ ಅದು ನೇರವಾಗಿ ಚುನಾವಣೆಗೆ ಇಳಿಯುವ ಮುಖಾಂತರ ಚುನಾವಣೆಯನ್ನು ಸ್ಪರ್ಧಿಸ್ತಾ ಇರುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಬಹುಶಃ ಏನಾಗಿದೆ ಅಂತ ಹೇಳಿದರೆ, ಒಂದು ವರ್ಗ, ಒಂದಷ್ಟು ವರ್ಗ, ಈಗ ಬಹುಶಃ ನಾವು ನೇರವಾಗಿ ನಮ್ಮ ಸಂಪಾಜೆಯ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಬಗ್ಗೆ ಹೇಳೋದಾದರೆ, ಒಂದಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳನ್ನು ಹೊಂದಿರುವಂಥ ಒಂದಷ್ಟು ವರ್ಗ ಮಾತ್ರ ಆ ಕ್ಷೇತ್ರದಲ್ಲಿ ನಾನು ಇರುವಂಥ ವಿಚಾರಗಳಾಗ್ತಾ ಇದೆ. ಹಾಗಾಗಿ ಆ ಆಲೋಚನೆಗಳು ಬದಲಾಗಬೇಕು, ನಂತರ ಸಾಕಷ್ಟು ಬೇರೆ ಹೊಸ ಮುಖಗಳಿಗೆಲ್ಲ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನ ಒಂದು ಕೂಗು ನಮ್ಮದು. ಹಾಗಾಗಿ ನೇರವಾಗಿ ಈ ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವು ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ಇಪ್ಪತ್ತ ಮೂರರಂದು ನಡೆಯುವಂಥ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಗೆ ನಾವು ನಮ್ಮ ಅಂದರೆ ಈ ಸಮನ್ವಯ ಸಹಕಾರಿ ಬಳಗವು ನೇರವಾಗಿ ಧುಮುಕುವುದು ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾವು ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೇವೆ.
ಅಲ್ಲಿ ಆಡಳಿತ ವೈಖರಿ ಸರಿ ಇಲ್ಲ ಅಂತ ಹೇಳುವ ನಿಟ್ಟಿನಲ್ಲಿ.
ಅಂದರೆ ಇಲ್ಲ, ಆಡಳಿತ ವೈಖರಿ ಸರಿ ಇಲ್ಲ ಅಂತ ಹೇಳುವಂಥದ್ದು ಸಾಕಷ್ಟು ರೀತಿಯ ಲೂಪೋಲ್ಸ್ಗಳನ್ನು ನಮಗೆ ಕಾರಣಗಳನ್ನು ಕೊಡ್ಬೋದು. ಆದರೆ ನಮ್ಮ ಚಿಂತನೆ ಏನು ಅಂತ ಹೇಳಿದರೆ, ಸಾಕಷ್ಟು ಹೊಸ ರೀತಿಯ ಆಲೋಚನೆಗಳು ಅಲ್ಲಿ ಬರಬೇಕು, ಮಹಿಳೆಯರು ಬರಬೇಕು, ಹೊಸ ಮಹಿ ವಿಚಾರಗಳನ್ನು ಹೊಂದಿರುವಂಥ ಮಹಿಳೆಯರು ಬರಬೇಕು, ಯುವಕರು ಬರಬೇಕು. ಅದೇ ಸಹಕಾರಿ ಕ್ಷೇತ್ರ ಅದರ ಆಲೋಚನೆಯನ್ನು ಇನ್ನಷ್ಟು ಅಗಾಧವಾಗಿಸಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆ. ಅಂದರೆ ಮತ್ತಷ್ಟು ಹೊಸ ಹೊಸ ಚಿಂತನೆಗಳು ಬಂದಷ್ಟು ಆ ಕ್ಷೇತ್ರ ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಹೋಗ್ತದೆ. ಅಂದರೆ ಹೇಗೆ ನಮ್ಮ ಸಂವಿಧಾನದ ಆ ಬ್ಯೂಟಿಯನ್ನು ನಾವು ಚುನಾವಣೆಯನ್ನು ಸಂವಿಧಾನದ ಬ್ಯೂಟಿ ಅಂತೇಳಿ ಸ ಕರಿತೇವೋ, ಹಾಗೆಯೇ ಸಹಕಾರಿ ಕ್ಷೇತ್ರದ ಚುನಾವಣೆಗಳು ಕೂಡ ಆ ಗ್ರಾಮದ ವಿಚಾರದ ಅದೊಂದು ಸೌಂದರ್ಯ ಅಂತ. ಹಾಗಾಗಿ ಅದಕ್ಕೆಲ್ಲವಕ್ಕೂ ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಆಗಿದೆ. ಮತ್ತು ನಮ್ಮ ಗ್ರಾಮದಲ್ಲಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮೂರು ನಾಲ್ಕು ಸಾವಿರ ಮತದಾರರು ನಾವು ವೋಟರ್ I ಡಿಯಲ್ಲಿ ನೋಡಿದಾಗ ಸಿಗ್ತಾರೆ. ಆದರೆ ಇವತ್ತಿಗಾಗಲೇ ನಮ್ಮ ಸಹಕಾರಿ ಸಂಪಾಜೆ ಸೇವಾ ಸಹಕಾರಿ ಸಂಘದಲ್ಲಿ ಒಂದು ಆರುನೂರ ಎಪ್ಪತ್ತೆರಡು ಅರ್ಹ ಮತದಾರರಿಗೂ ಮಾತ್ರ ಮತದಾನ ಮಾಡುವಂಥ ಅವಕಾಶ ಇದೆ. ಸುಮಾರು ಮೂರು ಸಾವಿರದಷ್ಟು ಸದಸ್ಯರಿದ್ದಾರೆ ಅನ್ಕೋತಾರೆ. ಮೂರು ಸಾವಿರ ಸದಸ್ಯರೆಲ್ಲರನ್ನ ಹೊರತುಪಡಿಸಿ ಆರುನೂರ ಎಪ್ಪತ್ತ ಏಳು ಜನಕ್ಕೆ ಮಾತ್ರ ಅರ್ಹ ಮತದಾರರಿಗೆ ಅವಕಾಶವನ್ನು ಅವಕಾಶ ಸಿಕ್ಕಿದೆ ಮತದಾನ ಮಾಡಲಿಕ್ಕೆ. ಆದರೆ ಯಾಕೆ, ಯಾವ ನಿಟ್ಟಿನಲ್ಲಿ ನಾವು ಸದಸ್ಯರನ್ನು ತಲುಪುವುದರಲ್ಲಿ ಸೋತಿದ್ದೇವೆ ಅನ್ನುವಂಥದ್ದನ್ನು ಕೂಡ ಒಂದು ನಿಟ್ಟಲ್ಲಿ ಆಲೋಚನೆ ಮಾಡಬೇಕಾದಂಥ ವಿಚಾರ. ಅಂದರೆ ಅಷ್ಟು ಜನ ಸದಸ್ಯರಲ್ಲಿ, ಮೂರು ಸಾವಿರ ಸದಸ್ಯರಲ್ಲಿ ಕೇವಲ ಆರುನೂರ ಎಪ್ಪತ್ತೆರಡು ಜನ ಮಾತ್ರ ನಮಗೆ ಅವಕಾಶ ಸಿಕ್ಕಿರುವಂಥದ್ದು. ಉಳಿದವರನ್ನು ಅಂದರೆ ನಾವು ತಲುಪಲಿಕ್ಕೆ ಸಾಧ್ಯ ಆಗಲಿಲ್ವಾ ಅನ್ನುವಂಥ ನಿಟ್ಟಿನ ಆಲೋಚನೆಯನ್ನು ಕೂಡ ನಾವು ಮಾಡಬೇಕಾಗಿದೆ.
ಅಂದರೆ ಅಷ್ಟು ಮಂದಿ ಚುನಾವಣೆಯ ಅವಕಾಶ ವಂಚಿತ ಆಗಲಿಕ್ಕೆ ಯಾವ ಕಾರಣ ಆಗ್ಬೋದು ಸರ್?
ಅಲ್ಲ, ಅದು ಆ ರೀತಿ ಹೇಳೋದಾದರೆ ಅದೇ ನೇರವಾಗಿ ಅದು ಹಿಂದಿನ ಬೋರ್ಡ್ ಅದಕ್ಕೆ ಆ ರೀತಿಯ ವಿಚಾರಗಳಿಗೆ ಉತ್ತರವನ್ನು ಕೊಡಬೇಕಾಗ್ತದೆ ಅಂತ ಅಂದ್ಕೊತೀನಿ ನಾನು. ಯಾವ ಕಾರಣಕ್ಕೆ ಅಷ್ಟು ಮಂದಿಗೆ ಚುನಾವಣೆಯ ಅವಕಾಶ ವಂಚಿತ ಆಗಿದ್ದಾರೆ? ಇನ್ನೂ ಮ ಕೊನೆಯ ಪಟ್ಟಿ ಬಿಡುಗಡೆ ಆಗಲಿಲ್ಲ, ಫೈನಲ್ ವೋಟರ್ ಲಿಸ್ಟ್ ಬಿಡುಗಡೆ ಆಗಲಿಲ್ಲ. ಆದರೂ ಈವಾಗ ಪ್ರಸ್ತುತವಾಗಿ ನಮಗೆ ಸಿಕ್ಕಿದಂಥ ವೋಟರ್ ಲಿಸ್ಟಿನ ಪ್ರಕಾರ ಕೇವಲ ಆರುನೂರ ಎಪ್ಪತ್ತೆರಡು ಜನರಿಗೆ ಮಾತ್ರ ಮತದಾನದ ಅವಕಾಶ ನಮ್ಮ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಇದುವರೆಗೆ ಸಿಕ್ಕಿದೆ.
ಅದರಲ್ಲಿ ಒಟ್ಟು ಮೂ ತಾವು ಹೇಳುವಾಗೆ ಮೂರು ಸಾವಿರ ಸದಸ್ಯರುಗಳು ಈಗ ಇದ್ದಾರೆ, ಆಲ್ರೆಡಿ ಇದ್ದಾರೆ.
ಹಾಂ, ಹೌದು.
ಅಲ್ಲ,
ಅಂದರೆ ಸಹಕಾರಿ ನಿಯಮದ ಪ್ರಕಾರ ಒಂದು ನಿಬಂಧನೆ ಇದೆ, ಮೂರು ಮಹಾಸಭೆಗಳಿಗೆ ನಿರಂತರವಾಗಿ ಭೇಟಿ ಕೊಟ್ಟಾಗ ಅಥವಾ ಭೇಟಿ ಕೊಡದಿದ್ದಲ್ಲಿ ಅವರಿಗೆ ಆಟೋಮೆಟಿಕ್ ಆಗಿ ಮತದಾನದ ಹಕ್ಕನ್ನು ಕಳೆದುಕೊಳ್ಬೇಕಾಗ್ತದೆ ಅಂತ ಹೇಳುವಂಥ ನಿಯಮಗಳಿದೆ. ಆ ಮುಖೇನ ಏನಾದರೂ ಹಾಗೆ ಆಯಿತಾ?
ಅಲ್ಲ, ಅದನ್ನು ಆ ಪ್ರಶ್ನೆಯನ್ನು ಬಹುಶಃ ಉತ್ತರ ಅವರೇ ಕೊಡಬೇಕು ಅನಿಸ್ತದೆ. ಯಾಕಂತೇಳಿದರೆ ಒಂದು ಸಹಕಾರಿ ಕ್ಷೇತ್ರ ಅಂತೇಳಿ ಆದರೆ ಅಥವಾ ಯಾವುದೇ ಒಂದು ಬೋರ್ಡ್ ಅಂತೇಳಿ ಆದರೂ, ಯಾವುದೋ ಒಂದು ವ್ಯವಸ್ಥೆ ಅಂತೇಳಿ ಆದರೂ, ಆ ಆಡಳಿತ ಸಂಬಂಧಪಟ್ಟಂತಹ ಆಡಳಿತ ವ್ಯವಸ್ಥೆ ಅದನ್ನು ಸೂಕ್ತವಾಗಿ ಜನರನ್ನು ಮನಮುಟ್ಟುವ ರೀತಿಯಲ್ಲಿ ತಲುಪಲಿಲ್ವಾ? ಯಾಕೆ ಆ ಬೋರ್ಡ್ ಅಥವಾ ಆ ವ್ಯವಸ್ಥೆ ಜನರನ್ನು ನೇರವಾಗಿ ಮುಟ್ಟಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ವಾ ಅಂತ ಹೇಳುವಂಥದ್ದು.
ಈಗ ಸಮನ್ವಯ ಸಹಕಾರಿ ಬಳಗದಿಂದ ಎಷ್ಟು ಅಭ್ಯರ್ಥಿಗಳನ್ನ ನೀವು ಹಾಕ್ತೀರಾ?
ಯಾವುದು ಅದು ಮುಂದಿನ ದಿನಗಳಲ್ಲಿ ಆ ವಿಚಾರವನ್ನು ನಾವು ಹೇಳುವಂಥದ್ದಾಗ್ತದೆ.
ಮತ್ತು ಅದರ ಜೊತೆಗೆ ನಾವೀಗ ಕರಡು ಪಟ್ಟಿಯನ್ನು ಗಮನಿಸಿದಾಗ ಯಾರ್ಯಾರು ಈಗಾಗಲೇ ನಿರ್ದೇಶಕರಾಗಿದ್ದಾರೆ ಅವರ ಮನೆಯಲ್ಲಿ ಎಲ್ರಿಗೂ ಓಟಿನ ಅರ್ಹತೆ ಉಂಟು ಅಂತ. ಆಗ ಇಲ್ಲಿ ಏನೋ ಒಂದು ಸ್ವಹಿತಾಸಕ್ತಿ ಕೆಲಸ ಮಾಡಿದೆ ಅಂತಲೇ ಅರ್ಥ. ಆದರೆ ಅವರ ಪಕ್ಕದ ಮನೆಯಲ್ಲಿ ಯಾರಿಗೂ ಓಟಿಲ್ಲ, ಅವರ ಮನೆಯಲ್ಲಿ ಎಲ್ರಿಗೂ ಓಟು ಉಂಟು ಅಂತ. ಹಾಗಾಗಿ ಸಂವಿಧಾನ ಏನು ಹೇಳ್ತದೋ, ಪ್ರಜಾಪ್ರಭುತ್ವದ ಒಟ್ಟು ಸಂಗತಿಗಳು ಏನು ಹೇಳ್ತದೋ ಅದನ್ನು ಇಲ್ಲಿ ಮೀರಿ ಸ್ವಹಿತಾಸಕ್ತಿಯ ಕೆಲಸ ಮಾಡಿದ್ದು ಅಂತ ಹೇಳುವಂಥದ್ದು ಸ್ಪಷ್ಟ.
ಇನ್ನೂ ಈಗ ನಿಮಗೆ.
ಸದಸ್ಯತ್ವ ಅಭಿಯಾನ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಮುಂದಿನ ಈ ಚುನಾವಣೆಯನ್ನು ಹೊರತುಪಡಿಸಿ ಮುಂದೆ ನೀವು ಹೆಚ್ಚು ಸದಸ್ಯರನ್ನು ನಿಮ್ಮದೇ ಏನು ತಂಡಗಳನ್ನು ಮಾಡಿಕೊಂಡು ಚುನಾವಣೆ ಮಾಡ್ಬೋದು. ಬಟ್ ಈ ಚುನಾವಣೆಯ ಗೆಲುವನ್ನು ನೀವು ಯಾವ ರೀತಿ ನೋಡ್ತೀರಿ ಅಂತ ಅನ್ನೋದು?
ಅನೇಕ ಸಹಕಾರಿ ಆ ಒಟ್ಟು ವ್ಯವಸ್ಥೆಯ ಬೇರೆ ಬೇರೆ ಸಂಗತಿಗಳನ್ನು ನಮ್ಮ ಗ್ರಾಮದ ಜನತೆಯಿಂದ ಅವರು ಮುಚ್ಚಿಟ್ಟಿದ್ದಾರೆ. ಇದು ಸ್ಪಷ್ಟ. ನಾವು ಸಹಕಾರಿ ಸಂಘ ಇತ್ಯಾದಿಗಳಿಗೆ ಸಂಬಂಧಪಟ್ಟ ಬೇರೆ ಬೇರೆ ಸಂಗತಿಗಳನ್ನು ಗಮನಿಸಿದಾಗ ನಮಗಿದು ಅನುಭವಕ್ಕೆ ಬಂದಿದೆ. ಒಂದು ಆಡಳಿತ ವರ್ಗ ಇರ್ಬೋದು ಅಥವಾ ಸಿಬ್ಬಂದಿ ವರ್ಗ ಇರ್ಬೋದು, ತುಂಬ ಸಂಗತಿಗಳನ್ನು ಮರೆಮಾಚಿದ್ದು ನಮ್ಮ ಅನುಭವಕ್ಕೂ ಸ್ವತಃ ಬಂದಿದೆ. ಅದೇ ರೀತಿ ನಮ್ಮ ಗ್ರಾಮದ ಜನರು ಕೂಡ ಅದೇ ಭಾವನೆಯಿಂದ ಇದ್ದಾರೆ ಅಂತ. ಈಗ ಶತಮಾನವನ್ನು ಕಳೆದ ಸಹಕಾರಿ ಸಂಘ ಇಡೀ ಗ್ರಾಮಸ್ಥರನ್ನು ಸೇರಿಸಿ ಶತಮಾನೋತ್ಸವದ ಸಂಭ್ರಮವನ್ನು ಆಚರಿಸಿದ್ರೂ ಕೂಡ ಯಾಕೆ ಸಹಕಾರಿ ಸಂಘದ ಮೂಲ ನಿಯಮಗಳನ್ನು ಅದರ ಸದಸ್ಯರಿಗೆ ತಿಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರಿಂದ? ಈಗ ಚುನಾವಣೆಗೆ ಅರ್ಹತೆಯನ್ನು ಪಡ್ಕೊಳ್ಬೇಕು ಅಂತೇಳಿ ಆದರೆ ಒಂದಿಷ್ಟು ಮಾನದಂಡಗಳಿದೆ. ಇದನ್ನು ಸದಸ್ಯರಿಗೆ ತಲುಪಿಸುವಲ್ಲಿ ಆಡಳಿತ ಮಂಡಳಿಯೂ ಸೋತಿದೆ, ಸಿಬ್ಬಂದಿ ವರ್ಗವೂ ಕೂಡ ನೂರಕ್ಕೆ ನೂರು ಸೋತಿದೆ. ಹಾಗಾಗಿ ಗ್ರಾಮದ ಒಟ್ಟು ಜನಸಂಖ್ಯೆಯನ್ನು ಗಮನಿಸಿದರೆ ಶೇಕಡ ಇಪ್ಪತ್ತಕ್ಕಿಂತಲೂ ಕಡಿಮೆ ಮತದಾನದ ಅರ್ಹತೆಯನ್ನು ಪಡೆದವರು. ಇದು ಒಂದು ರೀತಿಯಲ್ಲಿ ಸಂವಿಧಾನಕ್ಕೂ ಹಾಗೆ ಪ್ರಜಾಪ್ರಭುತ್ವದ ಆ ಆಶಯಕ್ಕೂ ಕೂಡ ಒಂದು ಕಪ್ಪು ಚುಕ್ಕೆ ಇದು.
ಇಲ್ಲಿ ಇರುವವರೆಲ್ಲ ಸೊಸೈಟಿಗೆ ಸಂಬಂಧಪಟ್ಟ ಸದಸ್ಯರುಗಳು.
ಹೌದು ಹೌದು ಹೌದು.
ಅಂದರೆ ಈ ಅದರ ಇದರ ಮಹಾಸಭೆಯಲ್ಲಿ ತಮಗೆ ಈ ಸಮಸ್ಯೆಗಳನ್ನು ಅಥವಾ ಈ ಅವರ ಲೋಪದೋಷ ಏನಿದೆ ಅದು ಮಾತಾಡಲಿಕ್ಕೆ ಅಲ್ಲಿ ಅವಕಾಶ ಇದೆಯಾ ಇಲ್ಲ?
ಏನಾಗಿದೆ ಅಂತ ಹೇಳಿದರೆ, ಕೆಲವೇ ಕೆಲವು ನಿರ್ದೇಶಕರು ನಿರಂತರವಾಗಿ ಮುಂದುವರಿತಾ ಬರ್ತಾ ಇದ್ದಾರೆ. ಹಾಗಾಗಿ ಅದರ ಬಗ್ಗೆ ತುಂಬ ಬೇಸರ ಉಂಟು. ಹಾಗಾಗಿ ಮಹಾಸಭೆಯಲ್ಲಿ ಕೂಡ ಸೇರುವ ಜನಸಂಖ್ಯೆಯ ಪ್ರಮಾಣವು ಕೂಡ ಈಗ ಕಡಿಮೆ ಆಗಿದೆ ಅಂತ. ಏನು ಜನರು ನಿರೀಕ್ಷೆ ಮಾಡ್ತಾ ಇದ್ರೋ ಆ ರೀತಿಯ ಸವಲತ್ತುಗಳು ಆ ಸಹಕಾರಿ ಸಂಘದಿಂದ ಸಿಗ್ತಾ ಇಲ್ಲ ಅಂತ. ಮುಂದೊಂದು ದಿನ ಇದು ಗ್ರಾಮದ ಪ್ರತಿಯೊಬ್ಬರಿಗೂ ಈ ರೀತಿಯ ಎಲ್ಲ ಸವಲತ್ತುಗಳು ಸಿಗಬೇಕು ಅನ್ನುವಂಥ ಆ ಒಂದು ಮಹತ್ತರ ಆಶಯವನ್ನಿಟ್ಟುಕೊಂಡು ನಮ್ಮ ಸಮನ್ವಯ ಸಹಕಾರಿ ಬಳಗವು ಈ ಚುನಾವಣೆಯನ್ನು ಸ್ಪರ್ಧಿಸ್ತದೆ ಮತ್ತು ನಾವು ಬಹುಮತದಿಂದ ಮುಂದಿನ ದಿನಗಳಲ್ಲಿ ಆ ಸೊಸೈಟಿ ಅಧಿಕಾರ ಚುಕ್ಕಾಣಿಯನ್ನು ಕೂಡ ಖಂಡಿತ ಹಿಡಿತೇವೆ.
ಸಂಪಾಜೆ ಸಹಕಾರ ಸಂಘ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಮನ್ವಯ ವೇದಿಕೆ ಅಂತೇಳಿ ಒಂದು ವೇದಿಕೆಯನ್ನು ಈಗಾಗಲೇ ರೆಡಿ ಮಾಡಿಕೊಂಡು ಮುಂದಿನ ಏನು ಚುನಾವಣೆ ಇದೆ, ಈ ಡಿಸೆಂಬರ್ ಇಪ್ಪತ್ತ್ಮೂರರಂದು ನಡೆಯುವಂಥ ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ಮುಂದಿನ ಆ ಒಂದು ಸಹಕಾರ ಸಂಘದ ಏನು ಅಲ್ಲಿಯ ವ್ಯವಸ್ಥೆಗಳಿದೆ ಅದನ್ನು ಸರಿ ಮಾಡಬೇಕು ಅಂತ ಎಂಬ ನಿಟ್ಟಿನಲ್ಲಿ ಸಮನ್ವಯ ಸಹಕಾರಿ ಬಳಗದ ಕೆಲವು ಮುಖಂಡರು ಇಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರ ವಿಷಯದಲ್ಲಿ ಅವರ ಜೊತೆ ಮಾತನಾಡುವ. ಸರಿ, ಹೇಳಿ. ಯಾವ
ಇವಾಗ ಸಹಕಾರಿ ಸಂಘದ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರರದು ಈಗ ಹತ್ತಿರ ಬರ್ತಾ ಇದೆ. ಸುಮಾರು ವರ್ಷಗಳಿಂದ ಆಡಳಿತ ಒಂದೇ ಪಕ್ಷ ಮಾಡ್ತಾ ಇದೆ. ಹಾಗಾಗಿ ಬದಲಾವಣೆ ಬೇಕು, ಅಭಿವೃದ್ಧಿ ಆಗಬೇಕು ಉದ್ದೇಶದಿಂದ ನಾವೊಂದು ಸಹಕಾರಿ ಬಳಗ ಅಂತ ಒಂದು ಸಮನ್ವಯ ಬಳಗ ಅಂತ ಒಂದು ನಾವು ಮಾಡಿಕೊಂಡಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಚುನಾವಣೆ ನಿಲ್ಲುವಂಥ ದೃಷ್ಟಿಯಿಂದ ನಾವು ಕಾರ್ಯರೂಪಕ್ಕೆ ಬರ್ತಾ ಇದ್ದೇವೆ ನಾವು.
ಮನೀಶ್ ಮನೀಶ್ ಗೌಂಡ್ರ. ಹಾಗಾಗಿ ಈ ಪ್ರಾಥಮಿಕ ಸಂಪಾಜೆ ವ್ಯವಸಾಯ ದಕಾ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಈ ಚುನಾವಣೆಯ ವಿಚಾರವಾಗಿ ಈಗಾಗಲೇ ನಾವೊಂದು ಪ್ರೆಸ್ ಮೀಟ್ಗಳನ್ನ ಕೂಡ ಮಾಡಿ ನಾವು ಮಾಡಿ ಆಗಿದೆ. ವಿಚಾರ ಅದೇ ನಾವು ಆಗಲೇ ತಿಳಿಸಿದ ಹಾಗೆ ಹೊಸ ಮುಖಗಳಿಗೆ ಅವಕಾಶಗಳಾಗಬೇಕು. ಮತ್ತೆ ಹೇಳೋದಾದರೆ ಸಹಕಾರಿ ಸಂಘ ಇರ್ಬೋದು ಅಥವಾ ಯಾವುದೇ ವಿಚಾರಗಳಾಗಿರ್ಬೋದು, ನಿಂತ ನೀರಾಗಬ ಆಗಬಾರದು. ನಿಂತ ನೀರು ಯಾವತ್ತೂ ಬಹುಶಃ ಸಮಸ್ಯೆಗಳಿಗೆ ಆಗರ ಆಗಿರ್ತದೆ. ಹಾಗಾಗಿ ಹರಿಯುವ ನೀರು ಎಲ್ಲ ವಿಚಾರಗಳಲ್ಲಿ ಅದು ಹರಿಯುವ ನೀರಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಹಾಗಾಗಿ ಈ ಸಮನ್ವಯ ಸಹಕಾರಿ ಬಳಗ ಈ ವಿಚಾರದಲ್ಲಿ ತನ್ನ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದೆ.
ಅಂದರೆ ಈ ವೇದಿಕೆಯ ವತಿಯಿಂದ ಎಲ್ಲ ಕೆಟಗರಿಯ ಅಭ್ಯರ್ಥಿಗಳನ್ನು ಕೂಡ ಚುನಾವಣೆಗೆ ನಿಲ್ಲಿಸ್ತೀರಾ?
ಹೌದು, ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮತ್ತೆ ತಿಳಿಸುವಂಥದ್ದು ಆಗ್ತದೆ.
ಧನಪಾಲ ಗೂನಡ್ಕ. ಸಹಕಾರದ ಆಶಯ ಮತ್ತು ಅದರ ಧ್ಯೇಯವಾಕ್ಯ ಕೇಳಲಿಕ್ಕೆ ತುಂಬ ಖುಷಿಯಾಗ್ತದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ. ಆದರೆ ನಮ್ಮಲ್ಲಿ ಹಾಗಿಲ್ಲ, ಅಂದರೆ ಸಂಪಾಜೆ ಸೊಸೈಟಿಯಲ್ಲಿ ಹಾಗಿಲ್ಲ. ಅದಕ್ಕೋಸ್ಕರ ಸಮನ್ವಯ ಸಹಕಾರಿ ಬಳಗ ಅಂತ ಮಾಡಿಕೊಂಡು ನಡೆದು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಡೆಯುವಂತಹ ನಮ್ಮ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡ್ತೇವೆ ಮತ್ತು ನಾವು ಗೆದ್ದೇ ಗೆಲ್ತೇವೆ, ಅಧಿಕಾರವನ್ನು ಕೂಡ ಹಿಡಿತೇವೆ. ಕಾರಣ ಇಷ್ಟೇ, ಎಲ್ರಿಗೂ ಗೊತ್ತುಂಟು, ಗ್ರಾಮಸ್ಥರಲ್ಲಿ ಎಲ್ಲರೂ ಮಾತನಾಡಿಕೊಳ್ತಾರೆ. ಅದು ಏನು ಅಂತ ಹೇಳಿದರೆ, ನಮ್ಮ ಸೊಸೈಟಿ ಅಂತ ಹೇಳಿದರೆ ನಿರೀಕ್ಷೆ ಮಾಡಿದಷ್ಟು ರೀತಿ ಅಭಿವೃದ್ಧಿ ಆಗಲಿಲ್ಲ, ಆಗ್ತಾನಿಲ್ಲ. ಈಗ ನಮ್ಮ ಪಕ್ಕದ ಸೊಸೈಟಿಯನ್ನು ನೋಡಿದರೆ ಅಲ್ಲಿ ಸಿಬ್ಬಂದಿಗಳು ವ್ಯವಹರಿಸುವಂಥ ರೀತಿ, ಆಡಳಿತ ಮಂಡಳಿಯವರು ನಡ್ಕೊಳ್ಳುವಂಥ ರೀತಿಗೂ ನಮ್ಮ ಸೊಸೈಟಿಯಲ್ಲಿ ಇರುವಂಥ ವ್ಯವಸ್ಥೆಗೂ ತುಂಬ ವ್ಯತ್ಯಾಸ ಇದೆ ಅಂತ. ಇದನ್ನು ನಾವು ಸುಧಾರಿಸಬೇಕು ಮತ್ತು ಸುಧಾರಿಸ್ತೇವೆ ಕೂಡ. ಪ್ರಜಾಪ್ರಭುತ್ವ ಆಗಿರ್ಬೋದು, ಸಂವಿಧಾನದ ಆಶಯ ಏನುಂಟೋ ಎಲ್ಲರನ್ನ ಒಳಗೊಂಡಂತೆ, ಅಂದರೆ ಸರ್ವವ್ಯಾಪಿ ಸರ್ವಸ್ಪರ್ಶಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ಮತ್ತು ಗ್ರಾಮದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತೇವೆ. ಈಗಾಗಲೇ ನಮ್ಮಲ್ಲಿ ಸುಮಾರು ಅರವತ್ತು ಮಂದಿಯ ತಂಡ ಇದಕ್ಕೋಸ್ಕರವೇ ರಚನೆ ಆಗಿದೆ. ಏನು ಮತದಾನ ಮಾಡುವಂಥ ಕರಡು ಪ್ರತಿಯನ್ನು ನೋಡುವಾಗ ನಮಗೆ ನಮಗೆ ಆಶ್ಚರ್ಯ ಆಯಿತು. ಅಂದರೆ ಒಟ್ಟು ಆರುನೂರ ಎಪ್ಪತ್ತೆರಡು ಜನ ಇದ್ದರು.
ಹೆಚ್ಚಿನವರಿಗೆ ಅದರಲ್ಲಿ ಮತದಾನದ ಹಕ್ಕಿಲ್ಲ. ಆದರೆ ಯಾರ್ಯಾರು ನಿರ್ದೇಶಕರಿದ್ದಾರೋ ಅವರ ಮನೆಯಲ್ಲಿರುವ ಎಲ್ಲ ಸದಸ್ಯರುಗಳಿಗೆ ಮತದಾನದ ಹಕ್ಕುಂಟು. ಅದರ ಅರ್ಥ ಸ್ಪಷ್ಟ, ಇಲ್ಲಿ ಏನೋ ಒಂದು ಸ್ವಹಿತಾಸಕ್ತಿ ಕೆಲಸ ಮಾಡಿದೆ ಅನ್ನುವಂಥದ್ದು ಬಹಳ ಬಹಳ ಸ್ಪಷ್ಟ. ಹಾಗಾಗಿ ಈ ಸಹಕಾರಿ ಸಂಘದ ಆಡಳಿತ ಮಂಡಳಿಯನ್ನು ಬದಲಾಯಿಸಲೇಬೇಕಾದ ಅನಿವಾರ್ಯತೆ ಇಲ್ಲ ಇದೆ. ಇಲ್ಲದಿದ್ದರೆ ನಮ್ಮ ಗ ಗ್ರಾಮಕ್ಕೆ ಭವಿಷ್ಯದಲ್ಲಿ ಅಭಿವೃದ್ಧಿಯ ವಿಷಯದಲ್ಲಿ ತುಂಬ ಮಟ್ಟಿನ ಹಿನ್ನಡೆ ಖಂಡಿತ ಆಗಿಯೇ ಆಗ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.